ಅಧಿಕಾರ ಸಂಘರ್ಷದ ಬಗ್ಗೆ ನೋಡಿದ್ವಿ, ಏನೇನ್ ಬೆಳವಣಿಗೆಗಳಾಗ್ತಾ ಇದೆ ಅಂತ. ಒಂದು ಕಡೆ siddaramaiah ನವರ ಪರ ಸಮುದಾಯದವರು, ಸಮುದಾಯದ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ dk shivakumar ಅವರ ಪರ ಒಕ್ಕಲಿಗರ ಸಂಘ ಮತ್ತು ಸಮುದಾಯದ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಡಿಸಿಎಂ dk shivakumar ಅವರ ಪರ ಒಕ್ಕಲಿಗರ ಸಂಘದಿಂದ ಸುದ್ದಿಗೋಷ್ಠಿ ನಡೀತು. dk shivakumarಗೆ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬೇಕು ಅನ್ನೋ ಹಕ್ಕೊತ್ತಾಯ ಮಾಡಿದ್ರು. ಸಿಎಂ ಸ್ಥಾನ ಬಿಟ್ಕೊಟ್ಟಿಲ್ಲ ಅಂದ್ರೆ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು. ಸಿಎಂ ಪಟ್ಟ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಒಕ್ಕಲಿಗರ ಸಂಘ ಹೇಳಿತು. dk shivakumarಗೆ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಅಂತ ಹಕ್ಕೊತ್ತಾಯ ಮಾಡಿದ್ರು. ಒಕ್ಕಲಿಗರ ಸಂಘ dk shivakumar ಅವರ ಪರ ಬ್ಯಾಟಿಂಗ್ ಮಾಡಿತು. ಮತ್ತೊಂದ್ ಕಡೆ ಸಮುದಾಯದ ಸ್ವಾಮೀಜಿಗಳು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರದು. ಒಕ್ಕಲಿಗ ನಾಯಕ dk shivakumar. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಸಮುದಾಯದ ಪಾತ್ರ ಬಹಳ ದೊಡ್ಡದಿದೆ. ಈ ಮೂಲಕ ನ್ಯಾಯ ಒದಗಿಸಬೇಕು, dk shivakumarಗೆ ಸ್ಥಾನ ಬಿಟ್ಟುಕೊಡ್ಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
ಇಡೀ ಸಮುದಾಯ ಅವರ ಪರವಾಗಿದೆ. ಆದರೆ ಇವತ್ತು dk shivakumar ಅವರು ಮುಖ್ಯಮಂತ್ರಿ ಆದರೆ ನಾವು ಬಹಳ ಸಂತೋಷ ಪಡ್ತೇನೆ. ಅಕಸ್ಮಾತ್ ಅವ್ರಿಗೆ ಏನಾನ ವಂಚನೆ ಆಗೋದಾದರೆ ನಾವೆಲ್ಲರೂ ಕೂಡ ಮುಂದಿನ ಚುನಾವಣೆಗಳಿಗೆ ಏನು ಬುದ್ಧಿ ಕಲಿಸ್ಬೇಕು, ಏನು ಮಾಡಬೇಕು, ಈಗ ಏನು ಮಾಡಬೇಕು ಅನ್ನೋದನ್ನ ನಾವು ಹೋರಾಟ ಮಾಡೇ ಮಾಡ್ತೀರಿ.
ಆದಿಚುಂಚನಗಿರಿ ಮಠಾಧಿಪತಿಗಳಾದಂಥ ನಿರ್ಮಲಾನಂದ ಸ್ವಾಮೀಜಿಯವರ ಹತ್ರ ಮತ್ತು ನಂಜಾವಧೂತ ಸ್ಫಟಿಕಪುರಿ ಸ್ವಾಮೀಜಿಗಳಾದಂಥ ನಂಜಾವಧೂತರ ಹತ್ರ ಮತ್ತು ವಿಶ್ವ ಒಕ್ಕಲಿಗರ ಸಮಾಜದ ಮಠದ ಸ್ವಾಮೀಜಿಗಳಾದಂಥ ನಿಶ್ಚಲಾನಂದ ಸ್ವಾಮೀಜಿಯವರ ಹತ್ರ ನಾವೀಗ ಆಲ್ರೆಡಿ ಮಾತಾಡಿದ್ವಿ. ಏನಾದರೂ ಅನ್ಯಾಯ ಆದರೆ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಉಗ್ರವಾದಂಥ ಹೋರಾಟವನ್ನು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಈಗ dk shivakumar ಅವರು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಆದ್ದರಿಂದ ಹೈಕಮಾಂಡ್ ಅವರು ಆ ತೀರ್ಮಾನವನ್ನು ತಗೊಂಡು dk shivakumar ಅವರಿಗೆ ಆ ಅಧಿಕಾರನ ಹಸ್ತಾಂತರ ಮಾಡಬೇಕು.
ಒಕ್ಕಲಿಗ ಸಮುದಾಯ ಬೇರೆ ರೀತಿಯಲ್ಲಿ ಸಿಡಿದೇಳೋದಕ್ಕೆ ಮುಂಚೆ ದಯಮಾಡಿ ನಮ್ಮ dk shivakumar ಅವ್ರನ್ನ ಅಧ್ಯಕ್ಷ ಮಾಡಬೇಕು, ಮಂತ್ರಿ ಮುಖ್ಯಮಂತ್ರಿಗಳಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಮನವಿಯನ್ನ ಮಾಡ್ತೇವೆ. ಕಾಂಗ್ರೆಸ್.
ಇನ್ನು siddaramaiah ನವರ ಪರವಾಗಿ ಹಿಂದುಳಿದ ಜಾತಿಗಳ ಒಕ್ಕೂಟ ಅಖಾಡಕ್ಕಿಳಿದಿದೆ. ಸಿಎಂ ಸ್ಥಾನವನ್ನ 2.5 ವರ್ಷಕ್ಕೆ ಸೀಮಿತ ಮಾಡೋದು ಒಳ್ಳೇದಲ್ಲ. ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ರಾಮಚಂದ್ರಪ್ಪ ಒತ್ತಾಯ ಮಾಡಿದ. ಸಿಎಂ ಸ್ಥಾನ 2.5 ವರ್ಷಕ್ಕೆ ಸೀಮಿತ ಮಾಡೋದು ಒಳ್ಳೇದಲ್ಲ. ಈ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಹಿಂದುಳಿದ ವರ್ಗಗಳು ಕಾರಣ. ಒಕ್ಕಲಿಗ ಸಮುದಾಯದಿಂದ ಕೂಲಿ ಕೇಳೋ ಕೆಲಸ ಮಾಡ್ಲಾಗ್ತಾ ಇದೆ, ಕೂಲಿ ಈಗಾಗ್ಲೇ ಕೊಡ್ಲಾಗಿದೆ ಅಂತ ಒಬಿಸಿ ಒಕ್ಕೂಟದ ಅಧ್ಯಕ್ಷ ರಾಮಚಂದ್ರಪ್ಪ ಹೇಳಿಕೆ ಕೊಟ್ಟಿರೋದು.
ಬಹುಸಂಖ್ಯಾತರಾದಂತಹ ಅಹಿಂದ ವರ್ಗ ಏನು ಈ ರಾಜ್ಯದಲ್ಲಿದೆ, ಸುಮಾರು 60ರಿಂದ 70 ಭಾಗದಷ್ಟು ಅಹಿಂದ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದಿರತಕ್ಕಂತಹ ಈ ಸರ್ಕಾರ ಅಹಿಂದ ನಾಯಕರಾದಂತಹ ನಮ್ಮೆಲ್ಲರ ನಾಯಕರು ನಮ್ಮ ಹಿತವನ್ನು ರಕ್ಷಣೆ ಮಾಡಬೇಕು ಮಾಡ್ತಾ ಇರ್ತಕ್ಕಂತಹ ಮುಖ್ಯಮಂತ್ರಿಗಳನ್ನು ಈಗ 2.5 ವರ್ಷಗಳಿಗೆ ಸೀಮಿತ ಮಾಡೋದಂತಂದರೆ ನಾವು ಅದಕ್ಕೆ ಒಪ್ಪುವಂಥ ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪುವಂತ ಇರುವುದಿಲ್ಲ.
ಕಾಂಗ್ರೆಸ್ ಅಧಿಕಾರ ಹಂಚಿಕೆ ಸಂಘರ್ಷಕ್ಕೆ ಸ್ವಾಮೀಜಿಗಳು ಎಂಟ್ರಿ ಕೊಟ್ಟಿದ್ದಾರೆ. dk shivakumar ಪರ ಒಕ್ಕಲಿಗ ಶ್ರೀ ಬ್ಯಾಟಿಂಗ್ ಬಳಿಕ ಪರ ವಿರೋಧದ ಹೇಳಿಕೆಗಳು ಬರ್ತಾ ಇದೆ. ನಿರ್ಮಲಾನಂದ ಶ್ರೀಗಳ ಹೇಳಿಕೆಗೆ ನಿರಂಜನಾನಂದಪುರಿ ಆಕ್ಷೇಪ ವ್ಯಕ್ತಪಡಿಸಿದರು.
ಅವರು ಹೇಳಿದ್ದ ಪ್ರಕಾರ ಸುಮಾರು 2.5 ವರ್ಷಗಳ ನಂತರದಲ್ಲಿ ಅವಕಾಶ ಸಿಗುತ್ತೆ ಎಂಬ ಆಶಾಭಾವನೆಯನ್ನು ನಾವೆಲ್ಲರೂ ಕೂಡ ಇಟ್ಟುಕೊಂಡಿದ್ವಿ. ಆದರೆ ಅದು ಆಗೋ ಹಾಗೆ ಕಾಣಿಸ್ತಾ ಇಲ್ಲ. ಅದು ಆಗುವ ಹಾಗೆ ಆಗದಲೇ ಹೋದದ್ದೇ ನಮ್ಮೆಲ್ಲರೂ ಕೂಡ ಬೇಸರ ಆಗುತ್ತೆ ಅಂತ ಸಾವಿರಾರು ಜನ ಭಕ್ತರುಗಳು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಸರ್ವವಿದಿತ. ನೀವೆಲ್ಲರೂ ಕೂಡ ನೋಡಿದ್ರಿ ಇಷ್ಟೊತ್ತು. ಸರಿಯಾದ ರೀತಿಯಲ್ಲಿ ಸ್ಪಷ್ಟತೆಯನ್ನು ಕೊಟ್ಟು ಮಾಡಬೇಕಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್ನವರು. 2.5 ವರ್ಷಗಳ ನಂತರದಲ್ಲಿ dk shivakumar ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥದ್ದು ಅಭಿಪ್ರಾಯ ನಮಗೂ ಇತ್ತು ಮತ್ತು ರಾಜ್ಯದ ನಮ್ಮ ಭಕ್ತಾದಿಗಳಿಗೂ ಕೂಡ ಇದೆ.
ಈಗ dk shivakumar ಇಲ್ಲಿವರೆಗೆ ಸಹಕಾರ ಕೊಟ್ಟರು, ಯಾರಿಗೆ? siddaramaiah ಕೈ ಜೋಡಿಸಿ ಸಹಕಾರ ಕೊಟ್ಬಿಟ್ಟಾರ ಅವ್ರು. 2 ವರ್ಷ ಮಾಡಿದಾರೆ ರಾಜಕೀಯ. ಅವ್ರು ಅವಾಗ ಸಹಕಾರ ಕೊಡೋದಕ್ಕೆ ರಾಜಕೀಯ ಮಾಡೋಕೆ ಇವ್ರಿಗೆ ಆಗ್ತಿದ್ದಿಲ್ಲ. ಇದು ಅರ್ಥ ಮಾಡ್ಕೋಬೇಕು ಯಾರು? siddaramaiah. ಈಗ ನಾನು 2.5 ವರ್ಷ ನಾ ಮಾಡಿದ್ದೇನೆ, ಹಿಂದಾದರೂ ಕೂಡ 5 ವರ್ಷ ಮಾಡಿದ್ದೇನೆ. ನಾ ಕುರ್ಚಿ ಸಾಕಷ್ಟು ಅನುಭವಿಸಿದ್ದೇನೆ, ಸಾಕಪ್ಪ ನನಗಿನ್ನ ಇನ್ನೊಬ್ರು ಮಾಡ್ಲತ್ತೇಳಿ ಸೋ ಖುಷಿಯಿಂದ ಬಿಟ್ಟು ಕೊಡ್ಬೇಕು. ಇದು ಅವ್ರ ಧರ್ಮ, ಮಾನವೀಯತೆ ಧರ್ಮ. ಮಾನವೀಯತೆ ಧರ್ಮ ಇಲ್ಲದೆ ಹೋದರೆ ಮತ್ತು ಅವ್ರ ತಂದೆ ನಡ್ಸ್ಕೋದಿದ್ರೆ ಅವ್ರ ಸರ್ಕಾರಕ್ಕೆ ತಾವ ತಮ್ಮ ಸರ್ಕಾರಕ್ಕೆ ಪೆಟ್ಟು ಕಟ್ಕೋತಾರೆ ಇಷ್ಟ.
ಅರ್ಧ ಅವಧಿಗೆ ಮಾತ್ರ siddaramaiah ನವರು, ಇನ್ನು ಅರ್ಧ ಅವಧಿಗೆ ಶಿವಕುಮಾರ್ ಅವರಿಗೆ ಅವಕಾಶ ಕಲ್ಪಿಸಿಕೊಡ್ತೀವಿ ಅಂತ ಏನಾದರೂ ವರಿಷ್ಠರು ಮಾತು ಕೊಟ್ಟಿದ್ರೆ, ಅದಕ್ಕೆ siddaramaiah ನವರು ಸಹಮತ ಸೂಚಿಸಿದ್ರೆ ಖಂಡಿತವಾಗಿ ಶಿವಕುಮಾರ್ ಅವರಿಗೆ ಅವಕಾಶವನ್ನು ಕೊಡಬೇಕಾಗುತ್ತೆ. ಮಾತು ಕೊಟ್ಟಿಲ್ಲ ಅನ್ನೋದಾದರೆ siddaramaiah ನವರೇ ಮುಂದುವರಿಬೇಕು ಅನ್ನೋದು.
ಇದು Asianet news network ಪ್ರಸ್ತುತಿ.